ಮುಂದೆ ಬರ್ಬೇಕು. ಆ ಇಂಗ್ಲಿಷ್ ಮಕ್ಕಳಲ್ಲಿ ನಮ್ಮ ಭಾಯ್ ಹೇಳ್ತಾ ಇದ್ರು, ಸರ್ ನನ್ನ ಮಗಳು ಸರ್ ಅಂತೇಳಿ. ಎಷ್ಟು ಖುಷಿ ಆಗುತ್ತೆ ನಮ್ಮ ಮಕ್ಕಳು. ನಾನು ಎಷ್ಟೋ ಸರಿ ನಮ್ಮ ಮುಖ್ಯಸ್ಥರು ಬಂದಾಗ ಹೇಳ್ತೀನಿ, ನೋಡಿ, ನಮ್ಮ ಮುಸಲ್ಮಾನ ಬಾಂಧವರು ಮಕ್ಕಳನ್ನ ಓದಿಸ್ಬೇಕು. ಓದಿಸಿದಾಗ ಏನ್ ಮಾಡ್ಬೇಕು, ಏನ್ ಮಾಡಬಾರ್ದು ಅಂತ ಗೊತ್ತಾಗುತ್ತೆ. ಓದದೇ ಇದ್ದಾಗ ಮೌಢ್ಯರಾಗ್ಬಿಡ್ತವೆ. ಅದಕ್ಕೆ ಮಕ್ಕಳು, ಶಂಶುದ್ದೀನ್ ಬಾಬು ಭಾಯ್ ಅವರು ಬರ್ತಾ ಇದ್ದಾರೆ, ಅವರಿಗೆ ನಮ್ಮೆಲ್ಲರ ಮೂಲಕ ಸ್ವಾಗತವನ್ನು ನಾನೇ ಕೊಡ್ತೇನೆ. ಸಲಾಮ್ ಅಲೈಕುಮ್ ಭಾಯ್. ನಾವು ಈ ರಂಜಾನ್ ಹಬ್ಬ ಪ್ರಾರಂಭ ಆಗ್ತಾ ಇದೆ, ಶಾಂತಿಯಿಂದ ಇರೋಣ. ಬಂಗಾರಪೇಟೆಯಲ್ಲಿ ಬಂಗಾರದಂತಹ ನಾವುಗಳು ಬಹಳ ವರ್ಷಗಳಿಂದ ಇದ್ದೇವೆ, ನೂರಾರು ವರ್ಷಗಳಿಂದ, ಸಾವಿರ ವರ್ಷದಿಂದ ಈ ಭಾರತ ದೇಶದಲ್ಲಿದ್ದೇವೆ, ಒಗ್ಗಟ್ಟಿನಿಂದಿದ್ದೇವೆ. ನಾವೆಲ್ಲ ಒಗ್ಗಟ್ಟಿರೋದಕ್ಕೆ ಈ ರಂಜಾನ್ ಹಬ್ಬ ಸ್ಫೂರ್ತಿಯನ್ನು ಕೊಡ್ಲಿ. ಎಲ್ಲರೂ ಕೂಡ ರಂಜಾನ್ನ ರೋಜಾದಲ್ಲಿ ಭಾಗವಹಿಸೋಣ ಅಂತ ಹೇಳ್ತಾ ನಾನು ಮಾತಾಡಕ್ಕೆ ಎರಡು ಅವಕಾಶ ಕೊಟ್ಟಂತ ಎಲ್ರಿಗೂ ಒಂದಿಸ್ತಾ ನನ್ನ ಮಾತನ್ನ ಮುಗಿಸ್ತೇನೆ. Thank you very much.
ಮೊಹತರಂ ಹಾಜರೀನ್.